Kalaburagi ಜಿಲ್ಲೆಯ ಆಳಂದ್ ತಾಲೂಕಿನಲ್ಲಿ ರಾತ್ರಿ ಭಾರಿ ಮಳೆ ಹಿನ್ನೆಲೆ ನಿಂಬರ್ಗ ಗ್ರಾಮದಲ್ಲಿ ತುಂಬಿ ಹರಿಯುತ್ತಿರುವ ಹಳ್ಳಗಳು. ಇನ್ನು ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕಿನ ನಿಂಬರ್ಗ ಗ್ರಾಮದಲ್ಲಿ ಭಾರಿ ಮಳೆಯಿಂದಾಗಿ ತುಂಬಿ ಹರಿಯುತ್ತಿರುವ ಯಲ್ಲಮ್ಮನ ಹಳ್ಳ ಹಾಗೂ ಗುಡೂರು ಹಳ್ಳ, ಅಪಾಯದ ಮೀರಿ ಹರಿಯುತ್ತಿರುವ ಎರಡು ಹಳ್ಳಗಳು ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದ ಜನರಲ್ಲಿ ಆತಂಕ ಸೃಷ್ಟಿಸಿದೆ. ಇಂದು ಕೂಡ ಮಳೆಯಾದರೆ ಗಾಣಗಾಪುರ ನಿಂಬರ್ಗ ಮಾರ್ಗ ಸಂಪೂರ್ಣ ಬಂದ್ ಆಗೋ ಸಾಧ್ಯತೆ ಕೂಡ ಹೆಚ್ಚಾಗಿದೆ.
ಸಿಕ್ಕಿಲ್ಲ. ಈಗ ಬಂದು ಇವ್ರು ಬಂದ್ರೆ ರೀ ಎಸ್ ಸಿ ಮೊದಲು ಇವ್ರು ಆಡೋರು ಬರ್ತಿಲ್ಲ ಟೈಮಿಗೆ ಸಿಕ್ಬಿಡ್ತಿಲ್ಲ. ಈಗ ಬಂದಾರ ಸಿಕ್ಬಿಡ್ತಾರ.
ಹಲೋ ಹಲೋ ಹಲೋ, ಏನ್ ಮುಕ್ಕೊಂದಳ ಏನ್ ಮಾಡ್ಯಾಳ್ರಿ? ಎಲ್ಲ ಎಲ್ಲ.